Bengaluru ಇನ ಮಳೆಯನ್ನ ಊಬರ್ ಸಂಸ್ಥೆ ಆಡ್ಕೊಂಡಿದೆ, ಲೇವಡಿ ಮಾಡಿದೆ. ಏನು ಅಂತ ವಿಚಾರ ಹೇಳ್ತೀವಿ ಕೇಳಿ. ಊಬರ್ ಆಪ್ ನಲ್ಲಿ ಸಿಲಿಕಾನ್ ಸಿಟಿಗೆ ಕಿಂಡಲ್ ಮಾಡಿದ್ದಾರೆ. ಊಬರ್ ಇದೆಯಲ್ಲ ಆಪ್ ಇದೆಯಾ? Bengaluru ಇನ ಮಳೆಯನ್ನ ಆಡ್ಕೊಂಡಿದೆ ಊಬರ್ ಸಂಸ್ಥೆ. ಊಬರ್ ಆಪ್ ನಲ್ಲಿ ಸಿಲಿಕಾನ್ ಸಿಟಿ Bengaluru ಇಗೆ ಕಿಂಡಲ್ ಮಾಡ್ತಾ ಇದ್ದಾರೆ. ಮಳೆ ಆಗ್ತಾ ಇರೋದಕ್ಕೆ ಊಬರ್ ಆಪ್ ನಲ್ಲಿ ಹಡಗಿನ ಚಿತ್ರ ಹಾಕಿದ್ದಾರೆ. Bengaluru ಇನ ಮಳೆಯನ್ನ ಊಬರ್ ಸಂಸ್ಥೆ ಆಡ್ಕೊಂಡಿದೆ. ಏನ್ ಸುದ್ದಿ ಅಂದ್ರೆ, ನಿಮ್ ಫೋನ್ಗಳಲ್ಲಿ ಆಲ್ರೆಡಿ ಊಬರ್ ಆಪ್ ಇದ್ರೆ ಓಪನ್ ಮಾಡಿ ಗೊತ್ತಾಗುತ್ತೆ ನಿಮ್ಗೀಗ. ಊಬರ್ ಆಪ್ ನಲ್ಲಿ ಸಿಲಿಕಾನ್ ಸಿಟಿಗೆ ಕಿಂಡಲ್, ಮಳೆ ಆಗ್ತಾ ಇರೋದಕ್ಕೆ ಊಬರ್ ಆಪ್ ನಲ್ಲಿ ಹಡಗಿನ ಚಿತ್ರ. ಯಾಕೆ ಹಡಗಿನ ಚಿತ್ರ ಹಾಕ್ಬಾರ್ದು ಅಂದ್ರೆ, ಊಬರ್ ಸಂಸ್ಥೆ ಏನ್ ಹೇಳಿ ಮಾಡ್ತಾ ಇರೋದು, ಕಾರ್ ವ್ಯವಸ್ಥೆ ಮಾಡ್ಕೊಡುತ್ತೆ. ಅಂದ್ರೆ ಓಲಾ, ಊಬರ್ ಅಂದ್ರೆ ಕ್ಯಾಬ್ಗಳ ವ್ಯವಸ್ಥೆ, ಬೈಕ್ ವ್ಯವಸ್ಥೆ, ಆಟೋ ವ್ಯವಸ್ಥೆ ಮಾಡ್ಕೊಡುತ್ತೆ. ಆದ್ರೆ ಇಲ್ಲಿ ಅದ್ರ ಬದಲಿಗೆ ಟೈಟಾನಿಕ್ ಹಡಗಿನ ಫೋಟೋ ಹಾಕಿದ್ದಾರೆ. ಫಾಸ್ಟರ್ ಅಂತ ಟೈಟಾನಿಕ್ ಚಿತ್ರವನ್ನ ಹಾಕಿದ್ದಾರೆ ಊಬರ್ ಸಂಸ್ಥೆ Bengaluru ಇನ ಮಳೆಯನ್ನ ಆಡ್ಕೊಳ್ಳೋದ್ರ ರೀತಿಯಲ್ಲಿ. ಹಾಗಾದ್ರೆ ಓಕೆ ಓಕೆ ಅಂದ್ರೆ ನೀವು ಅರ್ಥ ಏನೋ, ನಾವೀಗ ಬರೀ ಆಟೋ ಅಥವಾ ಕ್ಯಾಬ್ ಮಾತ್ರ ಅಲ್ಲ, ಹಡಗುನು ಕಳಿಸ್ಕೊಡ್ತೀವಿ ಅಂತಲ್ಲ. ಅಥವಾ Bengaluru ಇನಲ್ಲಿ ಈಗ ಕಾರು ಆಟೋ ಎಲ್ಲ ಹೋಗಕ್ಕಾಗಲ್ಲ, ಏನಿದ್ರು ಹಡಗಲ್ ಮಾತ್ರ ಹೋಗ್ಬೇಕು ಅಂತ ಲೇವಡಿ ಮಾಡ್ತಾ ಇದ್ದೀರಾ, ಕಿಂಡಲ್ ಮಾಡ್ತಾ ಇದ್ದೀರಾ. ಇದಕ್ಕೆ ಅತಿರೇಕದ ವರ್ತನೆ ಗಾಂಚಾಲಿ ಅಂತಾರೆ ಒಂದ್ ಕಡೆ. ಮತ್ತೊಂದ್ ಕಡೆ ಈ ರೀತಿಯಾಗಿ ಬೇರೆಯವರಿಗೆ ನಾವು ಆಹಾರ ಹಾಕ್ತಾ ಇರೋದಕ್ಕೆ ಕಾರಣ ನಮ್ಮ ರಾಜಕಾರಣಿಗಳು. Bengaluru ಇನ ಅಷ್ಟೊಂದು ಚೆನ್ನಾಗಿ ಇಟ್ಕೊಂಡಿದಾರಲ್ಲ, ಅವರೆಲ್ಲರೂ ಕೂಡ ಮೇಂಟೈನ್ ಮಾಡ್ತಾ ಇದಾರಲ್ಲ, ಅದಕ್ಕೋಸ್ಕರ ಆಡ್ಕೊಂಡು ಲೇವಡಿ ಮಾಡೋರ್ಗೂ ಬುದ್ಧಿ ಕಲಿಸ್ಬೇಕು ಒಂದ್ ಕಡೆ. ಬಟ್ ಆಡ್ಕೊಳ್ಳೋ ತರ ನಮ್ಮನ್ ಮಾಡ್ತಾ ಇದಾರಲ್ಲ, ಅಂತವ್ರಿಗೆ ಏನ್ ಹೇಳೋಣ? ಬರೀ ಇವ್ರೊಬ್ರಿಗಲ್ಲ. ಚೂಸ್ ಅ ಟ್ರಿಪ್ ಅಂತ ಹಾಕಿ ನೋಡಿ, ಅಲ್ಲಿ ಎಲ್ಲಾದ್ರೂ ಹತ್ರಕ್ಕೆ ಅಂದ್ರೆ ಒಂದೇ ನಿಮಿಷದಲ್ಲಿ ನಿಮ್ಮನ್ ಬಂದ್ ಪಿಕ್ ಮಾಡ್ತಾರ ಅವರು, ಇಲ್ಲ ಅಂತಲ್ಲ. ಬಟ್ ಹಡಗಿನ ಚಿತ್ರ ಹಾಕೋದ್ರ ಮುಖಾಂತರ Bengaluru ಇನಲ್ಲಿ ಮಳೆ ಜಾಸ್ತಿ ಆಗ್ತಿದೆ ಅಂತ ಸೂಚನೆ ಅಲ್ಲ ಅದು, ಆಡ್ಕೊಳ್ತಾ ಇರೋದು. ನೀವು ಫೋರ್ ವೀಲರ್ ಅಂದ್ರೆ ಕ್ಯಾಬಲ್ಲಿ ಓಡಾಡಕ್ ಆಗಲ್ಲ, ಆಟೋದಲ್ಲೂ ಕೂಡ ಓಡಾಡಕ್ ಆಗಲ್ಲ, ನಿಮ್ಗೆ ಏನಿದ್ರು ಹಡಗೆ ಸರಿ. Bengaluru ಇಗೆ ಬೇಕಾಗಿರೋದು ಹಡಗು, ಬೇಕಾದ್ರೆ ಆ ವ್ಯವಸ್ಥೆನೂ ಮಾಡ್ಕೊಡ್ತೀವಿ ಅಂತನಾ ಈ ಊಬರ್ ಅವ್ರದ್ದು ಹೇಳುದ್ವಲ್ಲ. ಇದು ಗಾಂಚಾಲಿನೇ, ಇದು ಗಾಂಚಾಲಿನೇ. ಲೇವಡಿ, ವ್ಯಂಗ್ಯ ಆಡೋದು, ಕಾಲೆಳೆಯೋದು. Bengaluru ಇನಲ್ಲಿ ಅನ್ನ ತಿಂತಾರೋದು ನೀವು ಇಲ್ಲೇ. ಆದ್ರೆ ಬರೀ ನಿಮ್ಮೊಬ್ರಿಗಂದ್ರೆ ಸಾಕಾಗಲ್ಲ ಇಲ್ಲಿ, ನಿಮ್ಮೊಬ್ರಿಗಲ್ಲ, ನಿಮ್ಮನ್ನ ಆಡ್ಕೊಳ್ಳೋ ರೀತಿಯಲ್ಲಿ Bengaluru ನ್ನ ತಂದಿಟ್ರಲ್ಲ ಪರಿಸ್ಥಿತಿಯನ್ನ ರಾಜಕಾರಣಿಗಳು, ಅಧಿಕಾರಿಗಳು, ಅವರನ್ನೂ ಕೂಡ ಪ್ರಶ್ನೆ ಮಾಡ್ಬೇಕು ನಾವು. ಅವ್ರು ನೆಟ್ಟಗಿದ್ದಿದ್ರೆ, Bengaluru ಇನ ವ್ಯವಸ್ಥೆಯನ್ನ ಅಥವಾ ಮೇಂಟೆನೆನ್ಸ್ ಸರಿಯಾಗಿ ಆಗಿದ್ದಿದ್ರೆ ನೀವುಗಳು ಯಾಕೆ ಇದನ್ನ ಹಾಕ್ತಾ ಇದ್ರಿ? ನಿಮ್ಗಳಿಗೆ ಜನ ತಕ್ಕ ಉತ್ತರವನ್ನ ಕೊಡ್ತಾರೆ, ಶಾಸ್ತಿ ಮಾಡ್ತಾರೆ, ಗಾಂಚಾಲಿಯನ್ನ ಎಲ್ಲಿ ಕಡಿಮೆ ಮಾಡ್ಬೇಕು, ಎಲ್ಲಿ ಟೊಂಕ ಮುರಿಬೇಕು ಮುರಿತಾರೆ. ಬಟ್ ಈ ರೀತಿಯಾಗಿ ಮಾಡ್ಕೊಳ್ತಾ ಇರೋದು ಯಾರಪ್ಪ? ಪ್ರತಿ ವರ್ಷ ಮಳೆ ಬಂದ್ರು ಇದೇ ಹಣೆ ಬರ. ಪ್ರತಿ ವರ್ಷ ಪ್ರತಿ ವರ್ಷ ಪ್ರತಿ ವರ್ಷ ಲಕ್ಷಾಂತರ ಜನ Bengaluru ನ್ನ ಅರಸ್ಕೊಂಡ್ ಬರ್ತಾರೆ. ಕಾರಣ ಇಲ್ಲಿ ದುಡ್ಮೆ ಮಾಡ್ಕೊಳ್ಳೋಣ, ದುಡ್ಮೆ ಚೆನ್ನಾಗಿದೆ ಜಾಗ ಅಂತ.
ಹಸುವಿನ ಹಾಲಿನ ಹಿಂಡೋ ರೀತಿಯಲ್ಲಿ Bengaluru ನ್ನ ಬಳಸ್ಕೊಳಕ್ಕಾಗುತ್ತೆ, ಆದ್ರೆ ಅದಕ್ಕೆ ಬೇಕಾದಂತಹ ಸೂಕ್ತ ಮೇಂಟೆನೆನ್ಸ್ ಮಾಡೋ ತಾಕತ್ತು ಇಲ್ಲಿ ತನಕ ಯಾರು ಇಲ್ಲ. ಕೇಳಿದ್ರೆ ಅವ್ರ ಮೇಲೆ ಇವ್ರು, ಇವ್ರ ಮೇಲೆ ಅವರು. ನೋಡಿ, ಯಾರೋ ಕಂಡವ್ರ ಹತ್ರ ಅಲ್ಲ, ನಮ್ಮ ರಾಜ್ಯದ ರಾಜಧಾನಿ ಬಗ್ಗೆ ನಾವು ಈ ರೀತಿಯಾಗಿ ಲೇವಡಿ ಮಾತುಗಳನ್ನ ಕೇಳಬೇಕು ನಿಮ್ಗಳಿಂದ, ನಿಮ್ಮ ವರಸೆಯಿಂದ Bengaluru ಇನ ಮಾನ ಮರ್ಯಾದೆಯನ್ನ ಈ ರೀತಿಯಾಗಿ ಕಿಂಡಲ್ ಮಾಡ್ತಾರೆ. Bengaluru ಇನ ಕಿಂಡಲ್, ಲೇವಡಿ ಆಡ್ಕೊಳ್ಳೋದು, ಕಾಲೆಳೆಯೋದು ಅಂತೀವಲ್ಲ. ನೋಡಿ ಅಲ್ಲಿ ಟೈಟಾನಿಕ್ ಬುಕ್ ಮಾಡ್ಬಿಡ್ಬೇಕಿತ್ತು ಯಾರಾದ್ರೂ ಫಾಸ್ಟರ್, ನಿಜ ಟೈಟಾನಿಕ್ಕೇ ಕಳಿಸ್ತಾ ಇದ್ನ ಈ ಊಬರ್ ಅವನು ನೋಡ್ಬಿಡ್ಬೇಕಿತ್ತು ಅತ್ಲಾಗೆ. 149 ರೂಪಾಯಿಗಂತೆ. ಫಾಸ್ಟರ್ ಒಂದೇ ನಿಮಿಷದಲ್ಲಿ ಬರ್ತಾರೆ, 1 ಮಿನಿಟ್ ಅವೇ, ಇಲ್ಲೇ ಎಲ್ಲೋ ಇದ್ದಾನೆ ಕಳಿಸ್ಕೊಟ್ಬಿಡ್ತಾರೆ ಅನ್ನೋ ರೀತಿಯಲ್ಲಿ ಹಾಕಿದ್ದಾರೆ. ಅದನ್ನೇ ಹೇಳಿದ್ದು, ಬರೀ ಇವ್ರುಗಳಿಗೆ ಅಂದ್ರೆ ಸಾಕಾಗಲ್ಲ, Bengaluru ನ್ನ ಈ ಪರಿಸ್ಥಿತಿಗೆ ತಂದಂಥವ್ರಿಗೂ ಕೂಡ ಅನ್ಬೇಕು, ಹೇಳ್ಬೇಕು. ಇದು ಇಲ್ಲಿ ತನಕ ಬಂದ್ ನಿಂತಿದೆ. ಹಾದಿಲ್ ಹೋಗೋರು ಅಂದ್ರೆ ಹೋಗೋರು ಬರೋರೆಲ್ಲ Bengaluru ನಾಡ್ಕೊಳಂಗ್ ಆಗ್ಬಿಟ್ಟಿದೆ ನೋಡಿ ಇವಾಗ. ಓಲಾ ಊಬರ್ ಇಡೀ Bengaluru ನ್ನ ಈಗ ಆಳ್ತಾ ಇದೆ, ನೋ ಡೌಟ್ ಅದ್ರಲ್ಲಿ. ಯಾಕಂತ ಹೇಳಿದ್ರೆ ನಾವು ಬುಕ್ ಮಾಡಿದ ಕಡೆಗೆ ಬಂದು ನಿಂತ್ಕೊಳ್ತಾರೆ ಅಂತ ಅವ್ರನ್ನ ಅವಲಂಬಿಸಿ ಆಗಿದೆ ನಾವು. ಅವ್ರನ್ನ ದೂರ ಇಡೋದು ಅಷ್ಟೊಂದು ಸುಲಭದ ಮಾತಲ್ಲ ಇವಾಗ. ಅಂದ್ರೆ ಅಡಿಕ್ಟ್ ಆಗ್ಬಿಟ್ಟಿದೀವಿ ನಾವು ಅವ್ರಿಗೆ.